ಕಾಲೇಜ್ ಸಮೀಪ ದುರ್ನಾತ. ಈ ಗುಂಡಿ ಹತ್ರ ಹೋದ್ರೆ ಸ್ವಲ್ಪ ಹೊತ್ತು ಮೂಗು ಮುಚ್ಚಿಕೊಂಡು ಓಡಾಡಬೇಕಾಗತ್ತೆ. ಕಸದ ತ್ಯಾಜ್ಯದಿಂದ ತುಂಬಿ ಹೋಗಿರುವ ಈ ಗುಂಡಿ ಮಳೆ ನೀರು ಶೇಖರಣೆಯಾಗಿ ಈ ನೀರಿನ ಜೊತೆಗೆ ಹಾಸ್ಟೆಲ್ ನೀರು ಸೇರಿ ಮಲಿನಗೊಂಡಿದ್ದು ದುರ್ನಾತ ಬೀರುತ್ತದೆ. ಅಂದಹಾಗೆ ಈ ಗುಂಡಿ ಇರುವುದು ಎಲ್ಲಿ ಗೊತ್ತೇ? ಚಳ್ಳಕೆರೆ ನಗರದ HPPC ಪ್ರಥಮ ದರ್ಜೆ ಕಾಲೇಜು ಹಾಗೂ ಕುರುಬರ ವಿದ್ಯಾರ್ಥಿ ನಿಲಯದ ಮಧ್ಯದಲ್ಲಿ. ಇಲ್ಲೇ ಪಕ್ಕದಲ್ಲಿ ಕಾಲೇಜು ಕೊಠಡಿಗಳಿದ್ದು ಕಾಲೇಜಿಗೆ ಬರುವ ವಿದ್ಯಾರ್ಥಿಗಳಿಗೆ ಈ ಗುಂಡಿಯಿಂದ ಬರುವ ದುರ್ನಾತವನ್ನ ತಡೆಯಲು ಕಷ್ಟವಾಗುತ್ತದೆ. ಆರೋಗ್ಯದ ಮೇಲೆಯೂ ದುಷ್ಪರಿಣಾಮ ಬೀರಲಿದೆ. ದುರ್ನಾತ ಬೀರುತ್ತಿರುವ ಗುಂಡಿ ಮುಚ್ಚಿ ಇದರಿಂದ ಆಗುವಂತಹ ಅಪಾಯ ತಪ್ಪಿಸುವಂತೆ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ SB Manjunath ಅವರು ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಹಾಗೂ ನಗರಸಭೆ ಪೌರಾಯುಕ್ತರಿಗೆ ಪತ್ರದ ಮೂಲಕ ಮನವಿ ಮಾಡಿದ್ರೂ ಯಾವುದೇ ಗುಂಡಿ ಮುಚ್ಚುವಂತಹ ಕೆಲಸವಾಗಿಲ್ಲ ಎಂದು ಪ್ರಾಂಶುಪಾಲರು ಬೇಸರ ವ್ಯಕ್ತಪಡಿಸಿದ್ದಾರೆ. ನಗರಸಭೆ ಇಂತಹ ಅನುಪಯುಕ್ತ ಗುಂಡಿಗಳನ್ನ ಮುಚ್ಚಿ ಹಾಕುವಂತಹ ಕೆಲಸವನ್ನ ಮಾಡಬೇಕು, ಹಾಗೆ ಅಪಾಯಗಳನ್ನ ತಪ್ಪಿಸಬೇಕಾಗಿದೆ ಎಂದರು.
ನಾವು ಈ ಗುಂಡಿ ಮುಚ್ಚೋದಕ್ಕೆ ಸಾಕಷ್ಟು ಪ್ರಯತ್ನ ಪಟ್ಟಿದ್ದೀವಿ. ಸಾಕಷ್ಟು ಬಾರಿ ನಾವು ನಗರಸಭೆ ಅಧ್ಯಕ್ಷರಿಗೂ ಮತ್ತು ಕಮಿಷನರಿಗೂ ಮತ್ತು ಅಲ್ಲಿರ್ತಕ್ಕಂಥ ಸದಸ್ಯ ಮಿತ್ರರುಗಳಿಗೆಲ್ಲ ಮನವಿ ಮಾಡಿಕೊಂಡಿದ್ವಿ. ಇದು 1.5 ತಿಂಗಳು ಸಹ ನಾನು ಸತತವಾಗಿ ನಗರಸಭೆಗೆ ಪ್ರಯತ್ನ ಮಾಡಿದ್ರೂ ಈ ಒಂದು ಗುಂಡಿನ ಮುಚ್ಚೋಕ್ಕೆ ಆಗ್ತಾಯಿಲ್ಲ. ಇದರಲ್ಲಿರ್ತಕ್ಕಂಥ ಘನತ್ಯಾಜ್ಯ ವಸ್ತುಗಳೆಲ್ಲ ಸ್ಮೆಲ್ಲಾಗಿ ಈಗ ಮಕ್ಕಳಿಗೆ ಕ್ಲಾಸಲ್ಲಿ ಕುಂತ್ಕೊಳ್ಳೋಕ್ಕೆ ತುಂಬ ತೊಂದರೆ ಆಗ್ತಿದೆ. ಅದರ ಜೊತೆಗೆ ನಮ್ಮ ಪಕ್ಕದಲ್ಲಿ ಚಿಕ್ಕ ಮಕ್ಕಳದ್ದು ಇನ್ಫೆಂಟ್ ಜೀಸಸ್ ಶಾಲೆ ಇದೆ. ಆ ಮಕ್ಕಳಿಗೂ ತುಂಬ ಚಳಿ, ಜ್ವರ, ಬೇಸಿಗೆ ಮೇಲೆ ದುಷ್ಪರಿಣಾಮ ಬೀಳ್ತಿದೆ. ಹಾಗಾಗಿ ನಾವು ಇದನ್ನು ಈ ಮನವಿ ಸಹ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಕೊಟ್ಟಿರುತ್ತೇನೆ. ಆದಷ್ಟು ಬೇಗ ಈ ಸಮಸ್ಯೆಗಳನ್ನು ಇತ್ಯರ್ಥ ಮಾಡಬೇಕಂತೇಳಿ ಈ ಮೂಲಕ ಮಾಧ್ಯಮರು ಸಹ ಇದಕ್ಕೆ ಗಮನ ತಂದಿದ್ದೀನಿ. ಶಾಸಕರು ಸಹ ಇದ್ರ ಬಗ್ಗೆ ಗಮನ ಹರಿಸಿ ಹೇಳಿದ್ದಾರೆ. ಮೊನ್ನೆ ಅಧ್ಯಕ್ಷರು ಮತ್ತು ಕಮಿಷನರು ಸಹ ಈ ಸ್ಥಳ ಪರಿಶೀಲನೆ ಮಾಡಿ ಆದಷ್ಟು ಬೇಗ ಇದಕ್ಕೆ ಈ ಸಮಸ್ಯೆ ಬಗೆಹರಿಸ್ತೀವಿ ಅಂತ ಹೇಳಿದ್ದಾರೆ. ಒಂದು ತಿಂಗಳಿಂದ ಸತತವಾಗಿ ಇಲ್ಲಿರ್ತಕ್ಕಂಥ ಕಲುಷಿತ ವಾತಾವರಣವನ್ನು ಸ್ವಚ್ಛಗೊಳಿಸಿ ಅದಕ್ಕೆಲ್ಲ ಡಂಪ್ ಮಾಡಿದ್ವಿ. ಇಲ್ಲಿರ್ತಕ್ಕಂಥ ಕೆಲವೊಂದು ಫಿಶ್ಗಳೆಲ್ಲ ಡೆತ್ ಆಗಿ ಈ ಒಂದು ಸಮಸ್ಯೆ ಉದ್ಭವ ಆಗಿದೆ. ಅದ್ರ ಜೊತೆಗೆ ನಮ್ಮಲ್ಲಿ ಕನಕ ಭವನ ಮತ್ತು ಕನಕ ಹಾಸ್ಟೆಲ್ ತ್ಯಾಜ್ಯವನ್ನು ಈ ಒಂದು ಗುಂಡಿ ಒಳಗಡೆ ಬಿಡೋದ್ರಿಂದ ಈ ಒಂದು ಸಮಸ್ಯೆ ಆಗಿ ಈ ರೀತಿ ಪರಿಣಾಮ ಬೀರಿದೆ.
ಸರ್, ನಿಮ್ಮ ಹೆಸರು ಸರ್?